ನಮಸ್ಕಾರ ಎಲ್ಲರಿಗೂ, welcome back to Kalavati's kitchen. ಇವತ್ತಿನ ರೆಸಿಪಿ ಏನಪ್ಪಾ ಅಂದ್ರೆ ಫ್ರೈ ಮಾಡಿರುವಂತಹ ಕಡ್ಲಿಬೇಳೆ ಮಸಾಲ ನೋಡ್ರಿ. ಬೇಕ್ರಿ ಒಳಗೆಲ್ಲ ಸಿಗ್ತಾವಲ್ರಿ ಕ್ರಿಸ್ಪಿ ಆಗಿರುವಂತಹ ಕಡ್ಲಿಬೇಳೆ, ಅಂಥ ಕಡ್ಲಿಬೇಳೆನ ಮನೆ ಒಳಗೆ ಆರಾಮಾಗಿ ಈಸಿಯಾಗಿ ಮಾಡ್ಕೋಬೋದು ನೋಡ್ರಿ. ಹಂಗಾದ್ರೆ ಮತ್ತೆ ಆಗ್ತಾಡ ರೀ, ಇದನ್ನ ಮಾಡೋದು ಹೆಂಗಂತ ನೋಡ್ಕೊಂಡು ಬರೋಣ ಬರ್ರಿ. ಈಗ ನೋಡ್ರಿ, ನಾವಿಲ್ಲಿ 1 ಕಪ್ ಅಷ್ಟು ಕಡ್ಲಿಬೇಳೆನ ತೊಗೊಂಡಿವ್ರಿ. ಈಗ ಈ ಕಡ್ಲಿಬೇಳೆನ ಒಂದ್ 2 ಸಲ ಸ್ವಚ್ಛಂಗೆ ತೊಳ್ಕೊಂಡಿವ್ರಿ. ಮತ್ತು ಇದಕ್ಕೆ 1 ಟೀ ಸ್ಪೂನ್ ಆಗೋಷ್ಟು ಉಪ್ಪು ಹಾಕಿ ಈ ಕಡ್ಲಿಬೇಳೆ ಮುಳುಗುವಷ್ಟು ನೀರು ಹಾಕೊಂಡು ನೆನೆಸ್ಕೊಂಡಿವ್ರಿ. ನಾವು ಈ ಕಡ್ಲಿಬೇಳೆನ ಒಂದು 3ರಿಂದ 4 ತಾಸು ನೆನೆಸ್ಕೊಂಡಿವಿ ನೋಡ್ರಿ. ಈಗ ನೀವಿಲ್ಲಿ ನೋಡ್ಬೋದ್ರಿ, 1 ಕಪ್ ಕಡ್ಲಿಬೇಳೆ ನೆನೆಸ್ಕೊಂಡಿವಲ್ರಿ, ಎಷ್ಟು ಜಾಸ್ತಿ ಆಗೈತಿ ಅಂತ ನೆನೆದು. ಮತ್ತು ಈ ಕಡ್ಲಿಬೇಳೆನ ನೆನೆಸ್ಕೊಳ್ಳುವಾಗನ 1 ಟೀ ಸ್ಪೂನ್ ಆಗೋಷ್ಟು ಉಪ್ಪು ಸೇರಿಸೋದ್ರಿಂದ ಕಡ್ಲಿಬೇಳೆ ಎಲ್ಲನೂ ಉಪ್ಪು ಹೀರ್ಕೊಳ್ಳೋದ್ರಿಂದ ರುಚಿಯಾಗಿ ಬರ್ತೈತ್ರಿ ಈ ಒಂದು ರೆಸಿಪಿ. ಮತ್ತು ಈಗ ನೀವು ನೋಡತ್ರಲ್ರಿ, ಹಿಂಗೆ ಉಗುರಿನಿಂದ ಕಟ್ ಮಾಡಿದ್ರೆ ಕಡ್ಲಿಬೇಳೆ ಕಟ್ ಆಗ್ಬೇಕು ನೋಡ್ರಿ, ಇಷ್ಟ ನೆಂದಿರ್ಬೇಕ್ರಿ. ಈಗ ಈ ಕಡ್ಲಿಬೇಳೆ ಒಳಗಿರುವಂತಹ ನೀರೆಲ್ಲ ಬಸದು ತಕ್ಕೋಬೇಕು ನೋಡ್ರಿ. ಈಗ ನೀವಿಲ್ಲಿ ನೋಡ್ಬೋದ್ರಿ, ಕಡ್ಲಿಬೇಳೆ ಒಳಗಿರುವಂಥ ನೀರೆಲ್ಲಾನು ಬಸದು ತಕ್ಕೊಂದಿವ್ರಿ. ಈಗ ಈ ಕಡ್ಲಿಬೇಳೆನ ಒಂದು ಸ್ವಚ್ಛ ಇರುವಂತಹ ಬಟ್ಟೆಯಿಂದ ಒರೆಸ್ಕೊಂಡು ಒಂದು 10ರಿಂದ 15 ನಿಮಿಷ ಇದನ್ನ ಫ್ಯಾನ್ ಕೆಳಗ ಒಣಗಿಸ್ಬೇಕು ನೋಡ್ರಿ. ನೆನಪಿರ್ಲ್ರಿ, ಫ್ಯಾನ್ ಗಾಳಿಗಷ್ಟ ಇದನ್ನ ಆರಿಸ್ಕೋಬೇಕ್ರಿ, ಅಂದ್ರ ಒಣಗಿಸ್ಕೋಬೇಕ್ರಿ. ಆ ಕಾರಣಕ್ಕೂ ಇದನ್ನ ಬಿಸಿಲಿಗಂತೂ ಹಾಕಕ್ ಹೋಗ್ಬ್ಯಾಡ್ರಿ. ಈಗ ನೀವಿಲ್ಲಿ ನೋಡ್ಬೋದ್ರಿ, ನಾವು ಒಂದ್ 10ರಿಂದ 15 ನಿಮಿಷ ಫ್ಯಾನ್ ಗಾಳಿಗೆ ಇದನ್ನೆಲ್ಲಾನು ಒಣಗಿಸ್ಕೊಂಡಿವ್ರಿ. ಹಿಂಗ ಕೈಯಿಂದ ಮುಟ್ಟಿದಾಗ ಕಡ್ಲಿಬೇಳೆ ಕೈಗೆ ಅಂಟಬಾರ್ದು ನೋಡ್ರಿ. ಹಿಂಗ ಕಡ್ಲಿಬೇಳೆ ಎಲ್ಲಾನು ಗಾಳಿಗೆ ಆರಿಸ್ಕೊಂಡ್ಮೇಲೆ ನಾವಿಲ್ಲಿ ಎಣ್ಣೆ ಬಿಸಿ ಮಾಡಾಕ ಇಟ್ಕೊಂಡಿವ್ ನೋಡ್ರಿ. ಈ ಎಣ್ಣೆ ಕಾಯ್ತಿದ್ದಂಗ ನಾವಿಲ್ಲಿ ಮನಿ ಒಳಗಿರುವಂತಹ ಇಂಥ ಒಂದ್ ಚಾನ್ಗಿನ ಇಟ್ಕೊಂಡು ಫ್ರೈ ಮಾಡ್ಕೊಳತ್ತೀವಿ ನೋಡ್ರಿ. ಚಾನಿಗೆ ಅಥವಾ ಸಾನಿಗೆ ರೀ. ಹಿಂಗೆ ಫ್ರೈ ಮಾಡ್ಕೊಳ್ಳೋದ್ರಿಂದ ಕಡ್ಲಿಬೇಳೆ ಫ್ರೈ ಮಾಡ್ಕೊಳಕ ಅನುಕೂಲ ಆಗತ್ತಂತ ಅಷ್ಟೇ ರೀ. ಈಗ ಈ ಎಣ್ಣೆಗೆ ಒಂದೊಂದು ಬಗ್ಸಿ ಆಗೋಷ್ಟು ಕಡ್ಲಿಬೇಳೆನ ಹಾಕಿ ಫ್ರೈ ಮಾಡ್ಕೋಬೇಕ್ರಿ. ಈಗ ನೀವಿಲ್ಲಿ ನೋಡ್ಬೋದ್ರಿ, ಈ ಕಡ್ಲಿಬೇಳೆ ಹಾಕಿದಾಗ ಎಷ್ಟು ಗುಳ್ಳಿ ಗುಳ್ಳಿ ಅನ್ಸತೈತಿ ಅಂತ. ಕಡ್ಲಿಬೇಳೆ ಚಲೋ ತಂಗೆ ಫ್ರೈ ಆಗ್ತಿದ್ದಂಗೆ ಇದ್ರೊಳಗೆ ಬರಾತಿರುವಂಥ ಗುಳ್ಳಿನೂ ಕಡಿಮೆ ಆಕೈತಿ ನೋಡ್ರಿ. ಮೊದಲು ಒಂದು 2 ಸೆಕೆಂಡ್ ಇದು ಚಲೋ ತಂಗೆ ಫ್ರೈ ಆಗೋ ತನಕ ಮಿಕ್ಸ್ ಮಾಡ್ಕೋಬಾರ್ದ್ರಿ. ಹಿಂಗೆ ಒಂದು 2 ಸೆಕೆಂಡ್ ಆದ್ಮೇಲೆ ಒಂದು ಸ್ಪೂನ್ ತೊಗೊಂಡು ಹಿಂಗೆ ಮಿಕ್ಸ್ ಮಾಡ್ಕೊಂತ ಫ್ರೈ ಮಾಡ್ಕೋಬೇಕು ನೋಡ್ರಿ. ಹಿಂಗೆ ಮಾಡೋದ್ರಿಂದ ಎಲ್ಲ ಕಡ್ಲಿಬೇಳೆನೂ ಚಲೋ ತಂಗೆ ಫ್ರೈ ಆಗ್ತಾವ್ರಿ ಮತ್ತು ಕ್ರಿಸ್ಪಿಯಾಗಿನೂ ಬರ್ತಾವ ನೋಡ್ರಿ. ಮತ್ತು ಈ ಕಡ್ಲಿಬೇಳೆ ಒಂದು ಸಲ ಫ್ರೈ ಆಗಾಕ ಒಂದು 2ರಿಂದ 3 ನಿಮಿಷ ಟೈಮ್ ತೊಗೊಳತ್ ನೋಡ್ರಿ. ಅಷ್ಟೇ ಅಲ್ರಿ, ಹಿಂಗೆ ಫ್ರೈ ಮಾಡ್ಕೋಬೇಕಾದ್ರೆ ಲೋ ಫ್ಲೇಮ್ ಅಥವಾ ಮೀಡಿಯಮ್ ಫ್ಲೇಮ್ ಒಳಗೆ ಫ್ರೈ ಮಾಡ್ಕೋರಿ. ಮತ್ತು ನೀವೀಗ ಇಲ್ಲಿ ನೋಡ್ಬೋದ್ರಿ, ನಾವು ಈ ಕಡ್ಲಿಬೇಳೆ ಹಾಕಿದಾಗ ಎಣ್ಣೆ ಒಳಗೆ ಎಷ್ಟು ಗುಳ್ಳಿ ಗುಳ್ಳಿ ಅಂತ ಅನ್ಸಾತಿತ್ತು ಅಂತ. ಈಗ ಈ ಕಡ್ಲಿಬೇಳೆ ಎಲ್ಲನೂ ಫ್ರೈ ಆಗ್ತಿದ್ದಂಗೆ ಗುಳ್ಳಿ ಗುಳ್ಳಿ ಬರೋದು ಕಡಿಮೆ ಆಗೈತೆ ನೋಡ್ರಿ. ಈಗ ನೋಡ್ರಿ, ನೋಡಿದ್ರಲ್ರಿ, ಈ ಕಡ್ಲಿಬ್ಯಾಳಿ ಇಷ್ಟು ಕ್ರಿಸ್ಪಿಯಾಗಿ ಹಿಂಗೆ ಸೌಂಡ್ ಬರುವ ತನಕನೂ ಫ್ರೈ ಮಾಡ್ಕೋಬೇಕಾಗತ್ರಿ. ಹಿಂಗೆ ಫ್ರೈ ಮಾಡ್ಕೊಂಡಂಥ ಕಡ್ಲಿಬ್ಯಾಳಿ ಪರ್ಫೆಕ್ಟಾಗಿ ಕ್ರಿಸ್ಪಿಯಾಗಿ ಸೌಂಡ್ ಬಂತು ಅಂತಂದ್ರೆ ಕಡ್ಲಿಬ್ಯಾಳಿ ಎಲ್ಲನೂ ಒಂದು ಟಿಶ್ಯೂ ಪೇಪರ್ ಹಾಕೊಂಡಿರುವಂಥ ಒಂದು ಪ್ಲೇಟಿಗೆ ತಕ್ಕೋಬೇಕ್ರಿ. ಹಿಂಗೆ ಉಳಿದಿರುವಂಥ ಎಲ್ಲ ಕಡ್ಲಿಬ್ಯಾಳಿನೂ ಒಂದೊಂದು ಬಗ್ಸಿ ಹಾಕ್ಕೊಂತ ಫ್ರೈ ಮಾಡ್ಕೋಬೇಕು ನೋಡ್ರಿ. ಮತ್ತು ಒಂದು ಲಕ್ಷ ಇರಲ್ರಿ, ಈ ಕಡ್ಲಿಬ್ಯಾಳಿ ಕಂಪ್ಲೀಟಾಗಿ ಡ್ರೈ ಆಗಿರ್ಬೇಕು ನೋಡ್ರಿ. ಸ್ವಲ್ಪ ಹಸಿ ಇದ್ರೂ ಅಥವಾ ನೀರಿದ್ರೂ ಚಟ್ಪಟ್ ಚಟ್ಪಟ್ ಅಂತ ಸಿಡ್ಯಾಕ ಚಾಲು ಆಕೈತ್ರಿ. ಹಿಂಗೆ ಈ ಎಣ್ಣೆ ಒಳಗಿನ ಗುಳ್ಳಿ ಎಲ್ಲ ಕಡಿಮೆ ಆಗೋ ತನಕನೂ ಕ್ರಿಸ್ಪಿ ಆಗೋ ತನಕನೂ ಚಲೋ ತಂಗಿ ಫ್ರೈ ಮಾಡ್ಕೋಬೇಕು ನೋಡ್ರಿ. ಈಗ ನೋಡ್ರಿ, ನಾವಿಲ್ಲಿ ಎಲ್ಲ ಕಡ್ಲಿಬೇಳೆನೂ ಚಲೋ ತಂಗಿ ಫ್ರೈ ಮಾಡ್ಕೊಂಡು ಇಟ್ಕೊಂಡಿವ್ರಿ. ಈಗ ಇದನ್ನ ಫ್ರೈ ಮಾಡಿರೋದ್ರಿಂದ ಸ್ವಲ್ಪ ಎಣ್ಣೆ ಎಣ್ಣೆ ಅಂತ ಅನ್ನಿಸ್ಬೋದ್ರಿ. ಅದಕ್ಕೆ ಒಂದು ಟಿಶ್ಯೂ ಪೇಪರ್ ತೊಗೊಂಡು ಹಿಂಗೆ ಎಲ್ಲ ಕಡ್ಲಿಬೇಳೆಯಿಂದನೂ ಸ್ವಲ್ಪ ಎಣ್ಣೆನ ಹಿಂಗೆ ಒರೆಸಿ ತಕ್ಕೋಬೇಕ್ರಿ. ಹಿಂಗೆ ಮಾಡ್ಕೊಳ್ಳೋದ್ರಿಂದ ಈ ಕಡ್ಲಿಬೇಳೆ ಒಳಗೆ ಎಕ್ಸ್ಟ್ರಾ ಏನು ಎಣ್ಣೆ ಇರುತ್ತಲ್ರಿ, ಅದೆಲ್ಲನೂ ಕಡಿಮೆ ಆಗತ್ರಿ. ತಿನ್ನುವಾಗ ಜಾಸ್ತಿ ಎಣ್ಣೆ ಅಂತಲೂ ಬಾಯಿ ಒಳಗೆ ಅನ್ಸೋದಿಲ್ರಿ. ಈಗ ಹಿಂಗೆ ಟಿಶ್ಯೂ ಪೇಪರ್ಲೆ ಎಣ್ಣೆ ಎಲ್ಲಾನು ಒರೆಸ್ ತಕೊಂಡ್ಮೇಲೆ ನೋಡ್ಬೋದ್ರಿ ನೀವಿಲ್ಲಿ ಸ್ವಲ್ಪನೂ ಎಣ್ಣೆ ಅಂತ ಅನ್ಸಾತಿಲ್ರಿ. ಈಗ ನಾವು ಇದಕ್ಕೆ ಕೆಲವೊಂದು ಮಸಾಲಾನ ಹಾಕ್ಬೇಕ್ರಿ. ಅದೇನಪ್ಪ ಅಂತಂದ್ರೆ ಬೇಕ್ರಿ ಒಳಗೆಲ್ಲ ತಿನ್ಬೇಕಾದ್ರೆ ಮಸಾಲ ಅಂತ ಅನ್ಸುತ್ತಲ್ರಿ, ಅದೇ ಸೇಮ್ ಮಸಾಲಾನ ಹಾಕೋಬೇಕ್ರಿ. ಈಗ ನೋಡ್ರಿ, ರುಚಿಗೆ ತಕ್ಕಷ್ಟು ಉಪ್ಪು ಹಾಕೊಂಡಿವ್ರಿ. ಮತ್ತು ಅದ್ರ ಜೊತೆಗಿನ ನಾವಿಲ್ಲಿ ಸ್ವಲ್ಪ ಧನಿಯಾ ಪೌಡ್ರನು ಹಾಕೊಂಡಿವ್ರಿ. ಅಷ್ಟೇ ಅಲ್ರಿ, ಸ್ವಲ್ಪ ಅಚ್ಚ ಖಾರದ ಪುಡಿನೂ ಹಾಕೊಂಡಿವ್ರಿ. ನಿಮ್ಗೆ ಖಾರ ಎಷ್ಟು ಬೇಕು ಅನ್ನೋದನ್ನ ನೋಡ್ಕೊಂಡು ಖಾರನ ಹಾಕೋರಿ. ಮತ್ತು ನಾವಿಲ್ಲಿ ಒಂದು 2 ಚಿಟಿಕೆ ಆಗುವಷ್ಟು ಚಾಟ್ ಮಸಾಲಾನು ಹಾಕೊಂಡಿವಿ ನೋಡ್ರಿ. ಈಗ ಇದನ್ನೆಲ್ಲಾನು ಒಂದ್ಸಲ ಚಲೋ ತಂಗಿ ಮಿಕ್ಸ್ ಮಾಡ್ಕೋಬೇಕು ನೋಡ್ರಿ. ಕಡ್ಲಿಬೇಳೆ ನೆನ್ಸ್ಕೊಳ್ಳುವಾಗ ಸ್ವಲ್ಪ ಉಪ್ಪು ಹಾಕಿರ್ತೀವಲ್ರಿ, ಹಾಗಾಗಿ ಫ್ರೈ ಮಾಡಿದ್ಮೇಲೆ ಹಿಂಗೆ ಮಸಾಲ ಮತ್ತು ಉಪ್ಪು ಸೇರಿಸ್ಕೊಳ್ಳುವಾಗ ಟೇಸ್ಟ್ ನೋಡಿ ಉಪ್ಪನ್ನ ಹೆಚ್ಚು ಕಮ್ಮಿ ಮಾಡ್ಕೋರಿ. ನೋಡಿದ್ರಲ್ರಿ ಈ ಕಡ್ಲಿಬೇಳೆ ಮಸಾಲ ಮಾಡೋದು ಎಷ್ಟು ಈಸಿ ಆಗಿತ್ತು ಅಂತ. ಈ ರೆಸಿಪಿ ನಿಮ್ಗೆಲ್ಲರಿಗೂ ಇಷ್ಟ ಆಗೈತಿ ಅಂತ ಅನ್ಕೋತೀವ್ರಿ. ರೆಸಿಪಿ ಇಷ್ಟ ಆಗಿದ್ರೆ ನಮ್ಮ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೋರಿ. ಮತ್ತು ಈ ಒಂದು ವಿಡಿಯೋ ನೋಡಿದ್ದಕ್ಕೆ ಧನ್ಯವಾದಗಳ್ರಿ.